Hi, welcome back to Shashikala YouTube channel. ನಾವು ಮಾಡ್ತಾರೋ ರೆಸಿಪಿ ಬಂದ್ಬಿಟ್ಟು ಬಿರಿಯಾನಿ. ಬಿರಿಯಾನಿ ಯಾವ ಥರ ಮಾಡ್ಬೇಕು ತೋರಿಸ್ತೀವಿ ಬನ್ನಿ.
ನೋಡ್ರಿ, ಮೊದಲಿಗಾಗಿ 2 ಈರುಳ್ಳಿ ಕೊಯ್ಕೊಂಡಿದ್ದೀನಿ ಉದ್ದುದಾಗಿ, 3 ಹಸಿಮೆಣ್ಸಿನ್ಕಾಯಿ ಕೊಯ್ಕೊಂಡಿದ್ದೀನಿ, 3 ಟೊಮಟೊ ಕೊಯ್ಕೊಂಡಿದ್ದೀನಿ, ಅರ್ಧ ಕಟ್ಟು ಕೊತ್ತಂಬರಿ, ಅರ್ಧ ಕಟ್ಟು ಪುದೀನ, 2 ಸ್ಪೂನ್ ತುಪ್ಪ, 2 ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಮೊಸರು ಎಷ್ಟಾರು ಹಾಕೋಬೋದು ನೀವು ಮೊಸರು. ಅರ್ಧ ಕೆಜಿಗೆ ಕಾಲು ಲೀಟ್ರ್ ಸ್ವಲ್ಪ ಕಡಿಮೆ ಹಾಕೊಳ್ರಿ ಮೊಸರು. 2 ಸ್ಪೂನು ಧನಿಯಾ ಪೌಡ್ರು, 2 ಸ್ಪೂನ್ ಖಾರದ ಪೌಡ್ರು, 3 ಸ್ಪೂನು ಬಿರಿಯಾನಿ ಪೌಡ್ರು, ಅರ್ಧ ಸ್ಪೂನು ಅರಿಶಿನ, 2 ಮರಾಠಿ ಮೊಗ್ಗು, ಕಾಳು ಮೆಣಸು ಒಂದು 4-5 ಹಾಕ್ಕೊಂಡಿದ್ದೀನಿ, ಲವಂಗ 4 ಹಾಕ್ಕೊಂಡಿದ್ದೀನಿ, ಇದು ಏಲಕ್ಕಿ 2 ಪೀಸ್ ಹಾಕ್ಕೊಂಡಿದ್ದೀನಿ, ಒಂದು 7-8 ಪೀಸು ಚಕ್ಕೆ ಹಾಕ್ಕೊಂಡಿದ್ದೀನಿ ನೋಡ್ರಿ. ಎಣ್ಣೆ ಬೇಕು. ಅರ್ಧ ಕೆಜಿಗೆ ಚಿಕನಕ್ಕೆ ಇಷ್ಟು ಪದಾರ್ಥಗಳು ಬೇಕು ನೋಡ್ರಿ. ನೋಡ್ರಿ, ಇದಕ್ಕೆ ಕುಕ್ಕರ್ಗೆ ಇದು ಹಾಕೋತಾ ಇದ್ದೀನಿ ಎಣ್ಣೆ. ಇಷ್ಟು ಹಾಕೊಂಡಿದ್ದೀನಿ ನೋಡ್ರಿ ಎಣ್ಣೆ.
ಬಿಸಿ ಆಗ್ಬೇಕ್ರಿ ಎಣ್ಣೆ.
ನೋಡ್ರಿ, ಚಕ್ಕೆ ಲವಂಗ ಅದು ಎಲ್ಲ ಹಾಕೋತಾ ಇದ್ದೀನಿ. ಎಣ್ಣೆ ಕೈದೈತೆ. ಹಾಕಿದ್ದೀನಿ ನೋಡ್ರಿ. ಇದು ನೋಡ್ರಿ, ಇದು ಈರುಳ್ಳಿ ಕೆಂಪಗಾಗೈತೆ. ಈ ತರ ಕೆಂಪಗಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದೀನಿ ನೋಡ್ರಿ. ಕಟ್ ಮಾಡಿ ಇರೋದು ಒಂದು 3 ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ ನೋಡ್ರಿ. ಹಂಗೆ ಟೊಮಾಟೋನ ಹಾಕತ್ತಾ ಇದ್ದೀನಿ ನೋಡ್ರಿ. ನೋಡ್ರಿ, ಅದು ಫ್ರೈ ಆಗ್ತೈತೆ ಟೊಮಾಟೊ ಅದು ಎಲ್ಲ. ಇದು ಖಾರ, ಗರಂ ಮಸಾಲ ಅವು ಎಲ್ಲ ಹಾಕ್ತಾ ಇದ್ದೀನಿ ನೋಡ್ರಿ. ಉಪ್ಪು ರುಚಿಗೆ ತಕ್ಕಟ್ಟು ಉಪ್ಪು ಹಾಕಿದ್ದೀನಿ.
ಅವಾಗ ತೋರಿಸಿದ್ವಲ್ರಿ ಮಸಾಲ, ಅವೆಲ್ಲ ಹಾಕೋತಾ ಇದೀವಿ.
ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಅದು ಫ್ರೈ ಆಗ್ತೈತೆ ಖಾರ ಉಪ್ಪು ಹಾಕಿದ್ದು. ಇವಾಗ ಚಿಕನ್ ಹಾಕ್ತಾ ಇದ್ದೀನಿ ನೋಡ್ರಿ. ಈ ತೊಳೆದು ಇಟ್ಕೊಂಡಿದ್ದೀನಿ.
ಅರ್ಧ ಕೆಜಿ ಚಿಕನ್.
ಅರ್ಧ ಕೆಜಿ ಚಿಕನ್.
ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಅದು ಚಿಕನ್ ಫ್ರೈ ಆಗ್ತೈತೆ. ಇದು ಕೊತ್ತಂಬರಿ ಪುದೀನ ಹಾಕ್ತೀನಿ ನೋಡ್ರಿ. ಕೊತ್ತಂಬರಿ ಪುದೀನ ಹಾಕಿದ್ದೀನಿ, ಕೊತ್ತಂಬರಿ ಹಾಕ್ತಾ ಇದ್ದೀನಿ ನೋಡ್ರಿ. ಇದು ಫ್ರೈ ಇದು ತಿಳ್ಕೊಬೇಕಿದು ನೋಡ್ರಿ. ಕೊತ್ತಂಬರಿ ಪುದೀನ ಹಾಕಿದ್ದೀನಲ್ಲ, ಇವಾಗ ಮೊಸರು ಹಾಕ್ತಾ ಇದ್ದೀನಿ ನೋಡ್ರಿ. ಮೊಸರು ಹಾಕೋತಾ ಇದ್ದೀನಿ. ಈಗ ಮತ್ತೆ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಇದನ್ನು ಒಂದ್ ನಿಮಿಷ 2 ನಿಮಿಷ ಫ್ರೈ ಹಾಕ್ಲಿ ನೋಡ್ರಿ. ಅವಾಗ್ಲೇ ಮೊಸರು ಹಾಕೊಂಡಿದ್ದೀನಲ್ಲ, ಮೊಸರು ಯಾಕೆ ಹಾಕ್ಬೇಕಂದ್ರೆ ಬಿರಿಯಾನಿ ಸ್ಮೂತ್ ಬರ್ಲಕ್ ಮೊಸರು ಹಾಕೊಂಡಿದೀವಿ. ನಾವು ಕಾಲ್ ಕಾಲ್ ಲೀಟ್ರ್ ಸ್ವಲ್ಪ ಕಡಿಮೆ ಹಾಕೊಂಡಿದೀವಿ ಮೊಸರು. ಇವಾಗ ನೋಡ್ರಿ, ಈ ಚರಗಿಲಿ ಎರಡು ಚರಗಿ ಅಕ್ಕಿ ತಗೊಂಡಿದೀವಿ. ಈ ಚರಗಿಲಿ ನಾಲ್ಕು ಚರಗಿ ನಾಲ್ಕು ಮ್ಯಾಲ ಸ್ವಲ್ಪ ನೀರ್ ಹಾಕ್ತಾ ಇದೀವಿ ನೋಡ್ರಿ. ಸ್ವಲ್ಪ ಹಳೆ ಅಕ್ಕಿ ಅವ್ ನಾವು ನೋಡ್ರಿ. ಅದು ನೀರ್ ಕುದಿತೈತೆ. ಇವಾಗ ಅಕ್ಕಿ ಹಾಕ್ತಾ ಇದೀನಿ ನೋಡ್ರಿ. ಅಕ್ಕಿ ಹಾಕಿದೀನಿ ನೋಡ್ರಿ. ಇವಾಗ ಹಾಕಿದೀನಲ್ಲ, ಮಿಕ್ಸ್ ಮಾಡ್ತಾ ಇದೀನಿ ನೋಡ್ರಿ. ಒಂದ್ಸಾರಿ ಮಿಕ್ಸ್ ಮಾಡ್ಕೊಂಡ್ಬಿಡನ್ರಿ ಇದು. ಆಯ್ತು, ಕುದೀಲಿ
ನೀವು ಕುಕ್ಕರ್ದಲ್ಲಿ ಮಾಡಿದ್ರೆ 2 ವಿಸಿಲ್ ಬಂದ್ರೆ ಸಾಕು.
ನೋಡ್ರಿ. ಅದು ಅಕ್ಕಿ ಹಾಕೊಂಡಿದ್ದೀನಲ್ಲ, ಇದು ಅರ್ಧ ಲಿಂಬೆ ಹಣ್ಣು ಹಾಕೋತಾ ಇದೀನಿ ನೋಡ್ರಿ. ಯಾಕಂದ್ರೆ ಅದು ಸ್ವಲ್ಪ ಹುಳಿ ಹುಳಿ ಚೆನ್ನಾಗ್ ಆಗುತ್ತೆ ಅಂತ. ಕುದಿತೈತೆ ನೋಡ್ರಿ ಅನ್ನ. ಇವಾಗ ಅನ್ನ ಉಮ್ಮಿಗೆ ಬಿಡ್ತೀವ್ರಿ. ಇದ್ರ ಮೇಲೆ ತುಪ್ಪ ಹಾಕತ್ತಾ ಇದೀವಿ ನೋಡ್ರಿ.
ನೋಡಿ, ಬಿರಿಯಾನಿ ಮಾಡಿ ತೋರಿಸಿದೀವಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಬ್ಯಾಚುಲರ್ಸ್ನ ಈಸಿ ರೆಸಿಪಿಯಲ್ಲಿ ಮಾಡ್ಕೊಂಡು.